ಹಾಯ್, ಹಲೋ, ನಮಸ್ತೆ. VB creative worldಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಹಳದಿ ಆಗಿರೋ ಹಲ್ಲನ್ನು ಹೇಗೆ ಕ್ಲೀನ್ ಮಾಡೋದು, ಈಸಿಯಾಗಿ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಹಲ್ಲುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬಾ ಎಫೆಕ್ಟಿವ್ ಆಗಿರುವಂತಹ ಹೋಮ್ ರೆಮಿಡಿ ಇದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಬಳಸಿರೋದು ಬರೀ ಎರಡು ಇಂಗ್ರೀಡಿಯೆಂಟ್ಸ್ ಮಾತ್ರ. ತುಂಬ ಈಸಿ ಇದನ್ನು ರೆಡಿ ಮಾಡೋದು. ಕೆಲವೊಬ್ಬರು ಹಲ್ಲುಗಳು ತುಂಬಾ ಗಲೀಜಾಗಿರುತ್ತೆ, ಒಳಗಡೆ ಎಲ್ಲ ಯೆಲ್ಲೋ ಕಲರ್ ಆಗಿಬಿಟ್ಟಿರುತ್ತೆ, ಹಲ್ಲುಗಳ ಮೇಲೆಲ್ಲ ಪಾಚಿ ಥರ ಕೂತ್ಬಿಟ್ಟಿರುತ್ತೆ, ತುಂಬಾ ಗಲೀಜಾಗಿರುತ್ತೆ. ಈ ಅಡಿಕೆ ತಿನ್ನೋರಾಗಿರ್ಬೋದು ಅಥವಾ ಗುಟ್ಕಾ ಯೂಸ್ ಮಾಡೋರಾಗಿರ್ಬೋದು, ಎಲ್ಲರ ಹಲ್ಲುಗಳು ತುಂಬಾ ಗಲೀಜಾಗಿರುತ್ತೆ. ಅಂಥವ್ರಿಗೆ ಇದು ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕ್ಲೀನ್ ಬೌಲನ್ನು ತೊಗೊಂಡು ಅದಕ್ಕೆ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಕಡಿಮೆ ಬೇಕಿದ್ರೆ ನೀವು ಕಡಿಮೆ ಪ್ರಮಾಣದಲ್ಲೇ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸೇರಿಸಿದ್ದೀನಿ. ನೀವು ಅಡುಗೆ ಸೋಡಾದ ಬದಲಾಗಿ ಈನೋ ಪೌಡರ್ನ ಕೂಡ ಯೂಸ್ ಮಾಡಬೇಕಾಗತ್ತೆ. ನಿಮಗೆ you Eno powder available ಇದ್ದರೆ ಅದನ್ನು ಯೂಸ್ ಮಾಡಿ, ಇಲ್ಲ ಅಂದರೆ ಅಡುಗೆ ಸೋಡಾನೇ ಯೂಸ್ ಮಾಡ್ಕೊಳ್ಳಿ. ನಾನಿದಕ್ಕೆ ನೆಕ್ಸ್ಟು ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣು ರಸ ನಮಗೆ ಕ್ಲೀನಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಿಂಬೆಹಣ್ಣಲ್ಲಿರುವಂತಹ ಬೀಜಗಳನ್ನೆಲ್ಲ ತೆಗೆದುಕೊಂಡು ನಾನಿಲ್ಲಿ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಬೇಕಾಗತ್ತೆ. ನಿಂಬೆಹಣ್ಣಿನ ರಸನ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಂತ ಯೂಸ್ ಮಾಡ್ತಾ ಇಲ್ಲ. ನಾನು ತೊಗೊಂಡಿರೋ ಅಡುಗೆ ಸೋಡಾ ಕ್ರೀಮ್ ಟೆಕ್ಸ್ಚರಲ್ಲಿ ರೆಡಿ ಆಗಬೇಕು, ಅಷ್ಟು ಆದರೆ ಸಾಕಾಗುತ್ತೆ. ಸ್ವಲ್ಪ ಜಾಸ್ತಿ ಆಗಿದ್ದರೆ ನೀವು ಮತ್ತೆ ಅಡುಗೆ ಸೋಡಾನ ಸೇರಿಸ್ಕೊಳ್ಬೋದು. ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ಕೊಂಡು ನೋಡ್ಕೊಳ್ತೀನಿ. ಇದು ನೊರೆ ಅಂಶ ಎಲ್ಲ ಕಡಿಮೆ ಆಗಬೇಕು, ಆವಾಗ ಗೊತ್ತಾಗುತ್ತೆ ಅದು ಕ್ರೀಮಾಗಿ ರೆಡಿ ಆಗಿದೆಯೋ ಇಲ್ಲೋ ಅಂತ. ನಮಗೆ ಬೆರಳಲ್ಲಿ ತೊಗೊಂಡು ಅದನ್ನು ಹಲ್ಲುಗಳಿಗೆಲ್ಲ ಉಜ್ಜೋದಕ್ಕೆ ಸರಿ ಆಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಬೇಕಾಗುತ್ತೆ ಇದನ್ನು. ನೋಡಿ, ತುಂಬ ನೀರು ಅನಿಸ್ತಾ ಇದೆ ಇದು. ನಾನು ಇದಕ್ಕೆ ಇನ್ನೊಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಂಬೆ ರಸ ಸ್ವಲ್ಪ ಜಾಸ್ತಿ ಆಗಿದೆ ಅನಿಸುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ನಾನು ಅಡುಗೆ ಸೋಡಾನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಾಗೆ ನೀವು ಅಡುಗೆ ಸೋಡಾ ಇಲ್ಲ ಅಂದರೆ ನೀವು ಈನೋ ಪೌಡರ್ನ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದು ನೊರೆ ಅಂಶ ಎಲ್ಲ ಕಡಿಮೆ ಆದಮೇಲೆ ಗಟ್ಟಿ ಆಗ್ತಾ ಬರುತ್ತೆ, ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ನೋಡಿ, ಈ ಥರ ರೆಡಿ ಆಗುತ್ತೆ. ಇದನ್ನು ನಾವು ನಮ್ಮ ಬೆರಳುಗಳ ಸಹಾಯದಿಂದ ಹಲ್ಲುಗಳು ಎಲ್ಲೆಲ್ಲಿ ಹಳದಿ ಆಗಿದೆಯೋ ಅಲ್ಲೆಲ್ಲ ನೀಟಾಗಿ ತಿಕ್ಕೊಳ್ಬೇಕಾಗತ್ತೆ. ಒಂದು ಐದರಿಂದ ಹತ್ತು ನಿಮಿಷನಾದರೂ ನಾವು ನೀಟಾಗಿ ಉಜ್ಕೊಳ್ಬೇಕಾಗತ್ತೆ. ಎಲ್ಲೆಲ್ಲಿ ಗಲೀಜಾಗಿದೆಯೋ ಅಲ್ಲೆಲ್ಲ ನೀಟಾಗಿ ಉಜ್ಕೊಳ್ಳೋದ್ರಿಂದ ನಮ್ಮ ಹಲ್ಲುಗಳು ಕ್ಲೀನ್ ಆಗುತ್ತೆ. ನಿಮಗೆ ಬೆರಳಿನ ಸಹಾಯದಿಂದ ಹಚ್ಕೊಳ್ಳೋಕ್ಕೆ ಕಷ್ಟ ಆದರೆ ಅಥವಾ ತಿಕ್ಕೋದಕ್ಕೆ ಕಷ್ಟ ಆದರೆ ನೀವು ಟೂತ್ ಬ್ರಷನ್ನ ಕೂಡ ಯೂಸ್ ಮಾಡಿಕೊಂಡು ನೀಟಾಗಿ ಉಜ್ಕೊಳ್ಬೋದು. ನೀವು ಒಳಗಡೆ ಎಲ್ಲ ನೀಟಾಗಿ ತಿಕ್ಕೊಳ್ಬೇಕಾಗುತ್ತೆ. ಎಲ್ಲೆಲ್ಲಿ ಹಳದಿ ಆಗಿದೆಯೋ ಹಲ್ಲು ಅಲ್ಲೆಲ್ಲ ನೀಟಾಗಿ ಬ್ರಷ್ ಮಾಡ್ಕೊಳ್ಳಿ, ಕ್ಲೀನ್ ಆಗುತ್ತೆ. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ನಾವಿಲ್ಲಿ ಬಳಸಿರುವಂತಹ ನಿಂಬೆ ರಸ ಒಂದು ಒಳ್ಳೆ ಕ್ಲೀನಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಬಟ್ಟೆಗಳ ಮೇಲೆ ಅಥವಾ ಏನಾದರೂ ಬೇರೆಗಳ ಕಲೆ ಏನಾದರೂ ಆಗಿದ್ದರೆ ನಾವು ಅದಕ್ಕೆ ನಿಂಬೆ ರಸನ ಯೂಸ್ ಮಾಡ್ತೀವಿ, ಕಲೆಗಳು ಹೋಗಲಿ ಅಂತ. ಬಟ್ಟೆ ಮೇಲಿರೋ ಕಲೆನೇ ತೆಗೆಯುತ್ತೆ ಅಂದರೆ ನಮ್ಮ ಹಲ್ಗಳ ಮೇಲಿರೋ ಕಲೆನ ತೆಗಿಯಲ್ವಾ ಇದು ನಿಂಬೆಹಣ್ಣು. ಸೊ ಈಸಿಯಾಗಿ ನೀವು ರಿಮೂವ್ನ ಮಾಡ್ಕೊಳ್ಬೋದು. ಒಂದು ಹತ್ತು ನಿಮಿಷದವರೆಗೂ ನೀಟಾಗಿ ಉಜ್ಕೊಂಡು ನೀವು ಬಾಯನ್ನು ತೊಳೆಯೋದ್ರಿಂದ ನಿಮ್ಮ ಹಲ್ಲುಗಳೆಲ್ಲ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ನೀವು ರೆಡಿ ಮಾಡ್ಕೊಳ್ಳೋದು ಮುಂಚೆನೇ ರೆಡಿ ಮಾಡಿಟ್ಕೊಳ್ಳೋ ಹಾಗಿಲ್ಲ. ನೀವು ಯಾವಾಗ ಇದನ್ನು ಯೂಸ್ ಮಾಡಬೇಕು ಅಂತೀರ ತಕ್ಷಣಕ್ಕೆ ರೆಡಿ ಮಾಡ್ಕೊಳ್ಬೇಕು, ಮೊದಲೇ ರೆಡಿ ಮಾಡಿಟ್ಕೊಳ್ಳೋದೇನು ಬೇಡ. I hope ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನಾನು ಉತ್ತರನ ತಿಳಿಸ್ತೀನಿ. Thanks for watching.